ಎಲ್ಲರಿಗೂ ನಮಸ್ಕಾರ. police sub inspector ಪರೀಕ್ಷೆ ಎರಡು ಸಾವಿರಲ್ಲಿ ಎರಡು ಸಾವಿರ ಎಂಟರಲ್ಲಿ ನಡೆದಂಥ ಮೀಸಲು ಪರೀಕ್ಷೆ ಪೇಪರ್ ಟು ಸಾಮಾನ್ಯ ಅಧ್ಯಯನ ಪ್ರಶ್ನೆ ಐವತ್ತೆರಡರಿಂದ. ಮಹಾತ್ಮ ಗಾಂಧೀಜಿಯವರ ಹಾದಿ ತಪ್ಪಿದ ಹಿರಿಯ ಮಗನ ಹೆಸರೇನು? Option A Rasiklal, B Ramlal, C Harilal, D Pyarelal. ಉತ್ತರ ಹರಿಲಾಲ್. ಪ್ರಶ್ನೆ ಐವತ್ತ್ಮೂರು, ಕಟ್ಟಕಡೆಯವರೆಗೂ ಭಾರತದ ಒಕ್ಕೂಟವನ್ನು ಸೇರಲು ತಿರಸ್ಕರಿಸಿದ ರಾಜಾಳ್ವಿಕೆಯಲ್ಲಿದ್ದ ಪ್ರದೇಶ? Option A Junagadh, B Ujkot, C Hyderabad, D Kashmir. ಉತ್ತರ ಹೈದರಾಬಾದ್. ಪ್ರಶ್ನೆ ಐವತ್ನಾಲ್ಕು, ಮಾಡು ಇಲ್ಲವೇ ಮಡಿ ಎನ್ನುವ ಘೋಷಣೆಯನ್ನು ಮಾಡಿದವರು ಯಾರು? Option A Gandhiji, B Jawaharlal Nehru, C Bal Gangadhar Tilak, D Sudhakar Bose. ಉತ್ತರ ಗಾಂಧೀಜಿ. ಪ್ರಶ್ನೆ ಐವತ್ತೈದು, ಸದ್ಯದ ದರಗಳ ಪ್ರಕಾರ ಒಂದು ಅಮೆರಿಕನ್ ಡಾಲರ್ಗೆ ಅಂದಾಜು ಎಷ್ಟು ಭಾರತೀಯ ರೂಪಾಯಿಗಳ ರೂಪಾಯಿಗಳಾಗುತ್ತದೆ ತವೆ? ಆಪ್ಷನ್ ಎ ರು ಐವತ್ತು, ಬಿ ರು ನಲವತ್ತೈದು, ಸಿ ರು ಮೂವತ್ತೈದು, ಡಿ ರು ನಲವತ್ತು. ಉತ್ತರ ರು ನಲವತ್ತು. ಇದು ಕರೆಂಟ್ ಇವೆಂಟ್ಸ್ ಇದೆ, ಈಗ ಬೇರೆ ಇದೆ ರೇಟು, ನೋಡ್ಕೊಳ್ಳಿ. ಪ್ರಶ್ನೆ ಐವತ್ತಾರು, ಇವರಲ್ಲಿ ಯಾರಿಗೆ ಭಾರತ ರತ್ನ ಪ್ರಶಸ್ತಿ ದೊರಕಿಲ್ಲ? Option A M S Subbulakshmi, B Pandit Ravishankar, C Lata Mangeshkar, D Parveen Sultan. ಉತ್ತರ ಪರ್ವೀನ್ ಸುಲ್ತಾನ್. ಪ್ರಶ್ನೆ ಐವತ್ತೇಳು, ನೊಬೆಲ್ ಪ್ರಶಸ್ತಿಯನ್ನು ಎಷ್ಟು ವಿಷಯಗಳಿಗೆ ಕೊಡಲಾಗುತ್ತದೆ? ಆಪ್ಷನ್ ಎ ಆರು, ಬಿ ಏಳು, ಸಿ ಐದು, ಡಿ ಎಂಟು. ಉತ್ತರ ಆರು. ಪ್ರಶ್ನೆ ಐವತ್ತೆಂಟು, ಗುಂಪಿಗೆ ಸೇರದವರನ್ನು ಗುರುತಿಸಿ. Option A Meghnad Saha, B Vikram Sarabhai, C Srinivasa Ramanujan, D C Subramaniam. ಉತ್ತರ ಸಿ ಸುಬ್ರಮಣಿಯಂ. ಪ್ರಶ್ನೆ ಐವತ್ತೊಂಬತ್ತು, ಇಂದಿರಾ ಗಾಂಧಿ ಒಳಾಂಗಣ ಕ್ರೀಡಾಂಗಣ ಎಲ್ಲಿದೆ? Option A Calcutta, B Mumbai, C Kanpur, D Delhi. ಉತ್ತರ ದೆಹಲಿ. ಪ್ರಶ್ನೆ ಅರವತ್ತು, ಭಾರತದ ಯಾವ ಭಾಗದಲ್ಲಿ ಸೂರ್ಯ ಮೊದಲು ಗೋಚರಿಸುತ್ತಾನೆ? Option A Port Blair, B Itanagar, C Shillong, D Kolkata. ಉತ್ತರ ಪೋರ್ಟ್ ಬ್ಲೇರ್. ಪ್ರಶ್ನೆ ಐವತ್ತಾರು, ಪರ್ವೇಜ್ ಮುಷರ ಮುಷರಫ್ನಿಂದ ಅಧಿಕಾರ ವಹಿಸಿಕೊಂಡ ಪಾಕಿಸ್ತಾನದ ಹೊಸ ಸೈನ್ಯಾಧಿಪತಿ ಯಾರು? Option A General Syed Ahmed, B ಲೇ ಲೇ ಜನ್ ಲೆಫ್ಟಿನೆಂಟ್ ಜನರಲ್ ತಲತ್ ಅಹ್ಮದ್, C general Ash Ashfaq Kayani, D general Asif Durrani. ಉತ್ತರ ಜನರಲ್ ಅಶ್ಫಾಕ್ ಕಯಾನಿ. ಪ್ರಶ್ನೆ ಅರವತ್ತೆರಡು, ವಿಶ್ವ ಏಡ್ಸ್ ದಿನವನ್ನು ಎಂದು ಆಚರಿಸಲಾಗುತ್ತದೆ? ಆಪ್ಷನ್ ಎ ಡಿಸೆಂಬರ್ ಒಂದು, ಬಿ ಡಿಸೆಂಬರ್ ಮೂವತ್ತೊಂದು, ಸಿ ಜನವರಿ ಮೂವತ್ತೊಂದು, ಡಿ ಫೆಬ್ರವರಿ ಒಂದು. ಉತ್ತರ ಡಿಸೆಂಬರ್ ಒಂದು. ಪ್ರಶ್ನೆ ಅರವತ್ತ್ಮೂರು, ನಾಥುಲಾ ಯಾವ ರಾಜ್ಯದಲ್ಲಿದೆ? ಆಪ್ಷನ್ ಎ ಪಶ್ಚಿಮ ಬಂಗಾಳ, ಸಿ ಉತ್ತರಾಂಚಲ್, ಸಿ ಅರುಣಾಚಲ ಪ್ರದೇಶ, ಡಿ ಸಿಕ್ಕಿಂ. ಉತ್ತರ ಸಿಕ್ಕಿಂ. ಪ್ರಶ್ನೆ ಅರವತ್ತ್ನಾಲ್ಕು, ಇತ್ತೀಚೆಗೆ ಬಾಂಗ್ಲಾದೇಶಕ್ಕೆ ಹೆಚ್ಚಿನ ನಷ್ಟವನ್ನುಂಟು ಮಾಡಿದ ಚಂಡಮಾರುತದ ಹೆಸರೇನು? Option A tsunami, B Sidr, C Katrina, D Mitag. ಉತ್ತರ ಸಿರ್ದ್. ಪ್ರಶ್ನೆ ಅರವತ್ತೈದು, ಭಾರತೀಯ ಸೈನ್ಯ ಪಡೆಯ ಉತ್ತರ ಕಮಾಂಡ್ ಎಲ್ಲಿದೆ? Option A Delhi, B Jaipur, C Chandimandir, D Uday Uday Udhampur. ಉತ್ತರ ಉಧಂಪುರ್. ಪ್ರಶ್ನೆ ಅರವತ್ತಾರು, ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೇ ಎಂದು ಮಕ್ಕಳ ಪದ್ಯವನ್ನು ಬರೆದವರು? Option A J P Rajaratnam, B Bendre, C Kuvempu, D Chandrashekhar Kambar. ಉತ್ತರ ಜೆ ಪಿ ರಾಜರತ್ನಂ. ಪ್ರಶ್ನೆ ಅರವತ್ತೇಳು, ಬ್ರಹ್ಮ ನಿನಗೆ ಜೋಡಿಸ್ತೀನಿ ಹೆಂಡ ಮುಟ್ಟಿದ ಕೈನ ಇದನ್ನು ಬರೆದವರು ಯಾರು? Option A Da Ra Bendre, B Rajaratnam, C Jayant Kaikini, D Dundiraj. ಉತ್ತರ ರಾಜರತ್ನಂ. ಪ್ರಶ್ನೆ ಅರವತ್ತೆಂಟು, ಮಾತೆಂಬುದು ಜ್ಯೋತಿರ್ಲಿಂಗ ಎಂದು ಹೇಳಿದ ವಚನಕಾರ? Option A Basavanna, B Niranjan, C Dejagou, D Hamanayak. ಉತ್ತರ ನಿರಂಜನ್. ಪ್ರಶ್ನೆ ಅರವತ್ತೊಂಬತ್ತು, ವಿಜ್ಞಾನ ಪ್ರಪಂಚ ವಿಶ್ವಕೋನದ ಪ್ರಧಾನ ಸಂಪಾದಕರು ಯಾರು? Option A Shivaram Karanth, B Niranjan, C Dejagou, D Hamanayak. ಉತ್ತರ ಶಿವರಾಮ್ ಕಾರಂತ್. ಪ್ರಶ್ನೆ ಎಪ್ಪತ್ತು, ಚಿಕ್ಕೋಡಿ ತಾಲೂಕು ಯಾವ ಬೆಳೆಗೆ ಹೆಸರುವಾಸಿ? ಆಪ್ಷನ್ ಎ ಭತ್ತ, ಬಿ ಜೋಳ, ಸಿ ಹೊಗೆಸೊಪ್ಪು, ಡಿ ಕಬ್ಬು. ಉತ್ತರ ಹೊಗೆಸೊಪ್ಪು. ಪ್ರಶ್ನೆ ಎಪ್ಪತ್ತೊಂದು, ಸೈಂಟ್ ಮೇರಿ ಐಲ್ಯಾಂಡ್ ದ್ವೀಪವು ಯಾವ ಜಿಲ್ಲೆಯಲ್ಲಿದೆ? Option A Dakshina Kannada, B Udupi, C Uttara Kannada, D ಇವ್ಯಾವವೂ ಅಲ್ಲ. ಉತ್ತರ ಉಡುಪಿ.
ಪ್ರಶ್ನೆ ಎಪ್ಪತ್ತೆರಡು, ಬಸ್ಸುಗಳನ್ನು ತಯಾರಿಸುವ ವೋಲ್ವೋ ಸಂಸ್ಥೆ ಯಾವ ದೇಶಕ್ಕೆ ಸೇರಿದೆ? Option A England, B Sweden, C France, D Germany. ಉತ್ತರ ಸ್ವೀಡನ್. ಪ್ರಶ್ನೆ ಎಪ್ಪತ್ತ್ಮೂರು, ಕರ್ನಾಟಕದ ಈ ನಗರದಲ್ಲಿ ಪೊಲೀಸ್ ಕಮಿಷನರೇಟ್ ವ್ಯವಸ್ಥೆ ಇಲ್ಲ. Option A Mysuru, B Hubballi Dharwad, C Bengaluru, D Mangaluru. ಉತ್ತರ ಮಂಗಳೂರು. ಪ್ರಶ್ನೆ ಎಪ್ಪತ್ನಾಲ್ಕು, ಸಂವಿಧಾನದ ಯಾವ ವಿಧಿಯ ಅನ್ವಯ ಒಂದು ರಾಜ್ಯದಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ಹೇರಬಹುದು? ಆಪ್ಷನ್ ಎ ಮುನ್ನೂರ ಐವತ್ತಾರು, ಬಿ ಮುನ್ನೂರ ಅರವತ್ತೈದು, ಸಿ ಇನ್ನೂರ ಐವತ್ತಾರು, ಡಿ ಮುನ್ನೂರ ಅರವತ್ತ್ನಾಲ್ಕು. ಉತ್ತರ ಮುನ್ನೂರ ಐವತ್ತಾರು. ಪ್ರಶ್ನೆ ಎಪ್ಪತ್ತೈದು, ಇವರು ಕರ್ನಾಟಕ ರಾಜ್ಯಪಾಲರ ಸಲಹೆಗಾರರಲ್ಲಿ ಒಬ್ಬರಲ್ಲ. Option A Krishnakumar, B M B Prakash, C P P Prabhu, D Tharakan. ಉತ್ತರ ಎಂ ಬಿ ಪ್ರಕಾಶ್. ಪ್ರಶ್ನೆ ಎಪ್ಪತ್ತಾರು, ಉಡುಪಿ ಕೃಷ್ಣ ದೇವಾಲಯದ ಇತ್ತೀಚಿನ ಪರ್ಯಾಯದ ಬಗ್ಗೆ ವಿವಾದಕ್ಕೆ ಕಾರಣರಾದ ಸ್ವಾಮೀಜಿ? ಆಪ್ಷನ್ ಎ ಪೇಜಾವರ ಮಠಾಧೀಶರು, ಬಿ ಸೋಂದೆ ಮಠಾಧೀಶರು, ಸಿ ಪುತ್ತಿಗೆ ಮಠಾಧೀಶರು, ಡಿ ಕೃಷ್ಣಪುರ ಮಠಾಧೀಶರು. ಉತ್ತರ ಪುತ್ತಿಗೆ ಮಠಾಧೀಶರು. ಪ್ರಶ್ನೆ ಎಪ್ಪತ್ತೇಳು, ರಾಮಾಯಣದಲ್ಲಿ ಕ್ಷತ್ರಿಯ ವಂಶವನ್ನು ನಾಶಪಡಿಸಲು ಪಣತೊಟ್ಟಿದ್ದ ಪಾತ್ರದ ಹೆಸರು? Option A Vali, B Kumbhakarna, C Tataka, D Parashurama. ಉತ್ತರ ಪರಶುರಾಮ. ಪ್ರಶ್ನೆ ಎಪ್ಪತ್ತೆಂಟು, ಗಿನ್ನಿಸ್ ದಾಖಲೆ ಪುಸ್ತಕದಂತೆ ಭಾರತದ ದಾಖಲೆ ಪುಸ್ತಕ ಯಾವುದು? ಆಪ್ಷನ್ ಎ ಪೆಪ್ಸಿ ದಾಖಲೆ ಪುಸ್ತಕ, ಬಿ ಲಂಕಾ ದಾಖಲೆ ಪುಸ್ತಕ, ಸಿ ಥಮ್ಸ್ ಅಪ್ ದಾಖಲೆ ಪುಸ್ತಕ, ಡಿ ಕೋಕ್ ದಾಖಲೆ ಪುಸ್ತಕ. ಉತ್ತರ ಲಂಕಾ ದಾಖಲೆ ಪುಸ್ತಕ. ಪ್ರಶ್ನೆ ಎಪ್ಪತ್ತೊಂಬತ್ತು, ರಸ್ತೆ ನಿಯಮ ಉಲ್ಲಂಘನೆ ಮಾಡಿದ ಸ್ಕೂಟರ್ ಸವಾರನೊಬ್ಬನನ್ನು ಟ್ರಾಫಿಕ್ ಕಾನ್ಸ್ಟೇಬಲ್ ತಡೆದು ನಿಲ್ಲಿಸಿದಾಗ ಆತ ಪೊಲೀಸರಿಗೆ ಕಪಾಳಕ್ಕೆ ಹೊಡೆಯುತ್ತಾನೆ. ಸ್ಥಳದಲ್ಲೇ ಇದ್ದ ನೀವು ಆಪ್ಷನ್ ಎ ಕಾನ್ಸ್ಟೇಬಲ್ನ ರಕ್ಷಣೆಗೆ ಧಾವಿಸುತ್ತೀರಿ, ಬಿ ಸ್ಕೂಟರ್ ಸವಾರನ ಜೊತೆ ಶಾಮೀಲಾಗಿ ನೀವು ಎರಡೇಟು ಕಾನ್ಸ್ಟೇಬಲ್ಗೆ ಹೊಡೆಯುತ್ತೀರಿ, ಸಿ ಇಲ್ಲ ಇಲ್ಲ ಸಲ್ಲದ ಗೊಡವೆ ನಮಗ್ಯಾಕೆ ಎಂದು ಜಾಗ ಖಾಲಿ ಮಾಡುತ್ತೀರಿ, ಡಿ ನಿಮ್ಮ ಮೊಬೈಲ್ ಫೋನ್ನಿಂದ ಪೊಲೀಸ್ ಕಂಟ್ರೋಲ್ ರೂಮ್ಗೆ ವಿಷಯ ತಿಳಿಸುತ್ತೀರಿ. ಉತ್ತರ ಕಾನ್ಸ್ಟೇಬಲನ ರಕ್ಷಣೆಗೆ ಧಾವಿಸುತ್ತೀರಿ. ಪ್ರಶ್ನೆ ಎಂಬತ್ತು, ಬೆನಜೀರ್ ಭುಟ್ಟೋ ಇವರನ್ನು ಎಲ್ಲಿ ಹತ್ಯೆ ಮಾಡಲಾಯಿತು? Option A Rawalpindi, B Islamabad, C Lahore, D Karachi. ಉತ್ತರ ರಾವಲ್ಪಿಂಡಿ.
ಪ್ರಶ್ನೆ ಎಂಬತ್ತೊಂದು, ಭಾರತ ದೇಶದ ಒಟ್ಟಾರೆ ವಿಸ್ತೀರ್ಣದಲ್ಲಿ ಕರ್ನಾಟಕ ರಾಜ್ಯದ ಅಂದಾಜು ವಿಸ್ತೀರ್ಣ? ಆಪ್ಷನ್ ಎ ಐದು ಪರ್ಸೆಂಟ್, ಬಿ ಆರು ಪರ್ಸೆಂಟ್, ಸಿ ಏಳು ಪರ್ಸೆಂಟ್, ಡಿ ಎಂಟು ಪರ್ಸೆಂಟ್. ಉತ್ತರ ಆರು ಪರ್ಸೆಂಟ್. ಪ್ರಶ್ನೆ ಎಂಬತ್ತೆರಡು, ಕರ್ನಾಟಕದಲ್ಲಿ ಅತಿ ಹೆಚ್ಚು ರಾಷ್ಟ್ರೀಯ ಉದ್ಯಾನವನಗಳು ಹಾಗೂ ವನ್ಯಜೀವಿ ರಕ್ಷಣಾಧಾಮಗಳನ್ನು ಹೊಂದಿರುವ ಜಿಲ್ಲೆ? Option A Uttara Kannada, B Mysuru, C Kodagu, D Chikkamagaluru. ಉತ್ತರ ಕೊಡಗು. ಪ್ರಶ್ನೆ ಎಂಬತ್ತ್ಮೂರು, ಬಹಮನಿ ವಂಶದ ನಂತರ ಕರ್ನಾಟಕ ರಾಜ್ಯವಾಳಿದ ಅರಸರು ಇವರು. Option A Chalukya, B Rashtrakuta, C Adil Shahi, D Vijayanagara. ಉತ್ತರ ಆದಿಲ್ ಶಾಹಿ. ಪ್ರಶ್ನೆ ಎಂಬತ್ನಾಲ್ಕು, ಸಮರಸವೇ ಜೀವನ ಕೃತಿಯ ಬರೆ ಕೃತಿ ಬರೆದವರು? Option A Rao Bahadur, B Bharati Sudha, C V N Inamdar, D V Kru Gokak. ಉತ್ತರ ವಿ ಕೃ ಗೋಕಾಕ್. ಪ್ರಶ್ನೆ ಎಂಬತ್ತೈದು, ಗುಂಪಿಗೆ ಸೇರದವರನ್ನು ಗುರುತಿಸಿ. Option A R K Srikantan, B Gangubai Hangal, C Mallikarjun Mansur, D Basavaraj Rajguru. ಉತ್ತರ ಕೆ ಆರ್ ಕೆ ಶ್ರೀಕಂಠನ್. ಪ್ರಶ್ನೆ ಎಂಬತ್ತಾರು, ಬ್ರಿಟಿಷರ ವಿರುದ್ಧ ಬಂಡಾಯ ಹೂಡಿದವರಲ್ಲಿ ಇವರು ಇಲ್ಲ. Option A Desai Shivalinga Rudra Sarja, B Raja Venkatappa Nayaka, C ನರಗುಂದದ ಭಾಸ್ಕರ ರಾವ್, D Mundargi Bhimaraya. ಉತ್ತರ ದೇಸಾಯಿ ಶಿವಲಿಂಗ ರುದ್ರ ಸರ್ಜಾ. ಪ್ರಶ್ನೆ ಎಂಬತ್ತೇಳು, ಧ್ವಜ ಸತ್ಯಾಗ್ರಹ ಪಡೆದ ಶಿವಪುರ ಸದ್ಯ ಈ ಜಿಲ್ಲೆಯಲ್ಲಿದೆ. Option A Mysuru, B Chamarajanagar, C Hassan, D Mandya. ಉತ್ತರ ಮಂಡ್ಯ. ಪ್ರಶ್ನೆ ಎಂಬತ್ತೆಂಟು, ಭಾರತ ದೇಶದ ಹಂಗಾಮಿ ರಾಷ್ಟ್ರಪತಿಗಳಾಗಿ ಸೇವೆ ಸಲ್ಲಿಸಿದ ಕನ್ನಡಿಗ? Option A S Nijalingappa, B R R Diwakar, C Kengal Hanumanthaiah, D B D Jatti. ಉತ್ತರ ಬಿ ಡಿ ಜತ್ತಿ. ಪ್ರಶ್ನೆ ಎಂಬತ್ತೊಂಬತ್ತು, ಕೆ ಕೆ ಹೆಬ್ಬಾರ್ ಇವರು ಯಾವ ಕಲೆಗೆ ಪ್ರಸಿದ್ಧಿಯಾಗಿದ್ದರು? ಆಪ್ಷನ್ ಎ ಚಿತ್ರಕಲೆ, ಬಿ ಶಿಲ್ಪಕಲೆ, ಸಿ ಪತ್ರಿಕೋದ್ಯಮಿ, ಡಿ ಸಂಗೀತ. ಉತ್ತರ ಚಿತ್ರಕಲೆ. ಪ್ರಶ್ನೆ ತೊಂಬತ್ತು, ಎರಡು ಸಾವಿರ ಒಂದರ ಜನಗಣತಿಯ ಆಧಾರದ ಮೇಲೆ ಕರ್ನಾಟಕ ರಾಜ್ಯದ ಸಾಕ್ಷರತಾ ಪ್ರಮಾಣ? ಆಪ್ಷನ್ ಎ ಅರವತ್ತೈದು ಪರ್ಸೆಂಟ್, ಬಿ ಅರವತ್ತೇಳು ಪರ್ಸೆಂಟ್, ಸಿ ಅರವತ್ತೊಂಬತ್ತು ಪರ್ಸೆಂಟ್, ಡಿ ನಲವತ್ತೈದು ಪರ್ಸೆಂಟ್. ಉತ್ತರ ಅರವತ್ತೇಳು ಪರ್ಸೆಂಟ್. ಪ್ರಶ್ನೆ ತೊಂಬತ್ತೊಂದು, ಕರ್ನಾಟಕದ ಮೊದಲ ಜಲವಿದ್ಯುತ್ ಯೋಜನೆ ಇದು? ಆಪ್ಷನ್ ಎ ಕಾಳಿ ನದಿ ಯೋಜನೆ, ಬಿ ಶಿವನಸಮುದ್ರ ಜಲಪಾತ ಯೋಜನೆ, ಸಿ ಭದ್ರಾ ಯೋಜನೆ, ಡಿ ಜೋಗ ಜಲಪಾತ ಯೋಜನೆ. ಉತ್ತರ ಶಿವನಸಮುದ್ರ ಜಲಪಾತ ಯೋಜನೆ.
ಪ್ರಶ್ನೆ ತೊಂಬತ್ತೆರಡು, ಭಾರತದ ಮೊಟ್ಟಮೊದಲ ಮೀನುಗಾರಿಕೆ ಕಾಲೇಜನ್ನು ಎಲ್ಲಿ ಸ್ಥಾಪಿಸಲಾಗಿದೆ? Option A Mangaluru, B Udupi, C Karwar, D Ankola. ಉತ್ತರ ಮಂಗಳೂರು. ಪ್ರಶ್ನೆ ತೊಂಬತ್ತ ಮೂರು, ಅಂತಾರಾಷ್ಟ್ರೀಯ ಅಣುಶಕ್ತಿ ಆಯೋಗದ I A E A ಕೇಂದ್ರ ಸ್ಥಾನ ಎಲ್ಲಿದೆ? Option A Paris, B New York, C London, D Vienna. ಉತ್ತರ ವಿಯೆನ್ನಾ. ಪ್ರಶ್ನೆ ತೊಂಬತ್ನಾಲ್ಕು, ಇತ್ತೀಚೆಗೆ ಭಾರತದ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ I F F I ನಡೆದ ಸ್ಥಳ? Option A Bengaluru, B Mumbai, C Panaji, D Kolkata. ಉತ್ತರ ಪಣಜಿ. ಪ್ರಶ್ನೆ ತೊಂಬತ್ತೈದು, ಎರಡು ಗುಂಪುಗಳ ನಡುವೆ ಘರ್ಷಣೆ ನಡೆಯುತ್ತಿರುತ್ತದೆ. ಒಂದು ಗುಂಪಿನ ಜನ ಎದುರು ಗುಂಪಿನ ಅಸಹಾಯಕ ಯುವತಿಯ ಮೇಲೆ ದಾಳಿ ಮಾಡಿ ಆಕೆಯನ್ನು ಬೆತ್ತಲೆ ಮಾಡುತ್ತಾನೆ. ಆಗ ನೀವು ಆಪ್ಷನ್ ಎ ಆ ಯುವತಿಯ ಅಸಹಾಯಕ ಸ್ಥಿತಿ ನೋಡಿ ಮರುಗುತ್ತೀರಿ. ಬಿ ಆ ಯುವತಿಯ ಮೇಲೆ ಹಲ್ಲೆ ಮಾಡಿದವರನ್ನು ಹಿಡಿಯಲು ಪ್ರಯತ್ನಿಸುತ್ತೀರಿ. ಸಿ ಆ ಯುವತಿಗೆ ಬಟ್ಟೆಯನ್ನು ಕೊಟ್ಟು ಆಕೆಯ ಮಾನ ಕಾಪಾಡುತ್ತೀರಿ. ಡಿ ಏನು ಮಾಡದೆ ನಿಮ್ಮ ಹಾದಿ ಕ್ರಮಿಸುತ್ತೀರಿ. ಉತ್ತರ ಆ ಯುವತಿಗೆ ಬಟ್ಟೆಯನ್ನು ಕೊಟ್ಟು ಆಕೆಯ ಮಾನ ಕಾಪಾಡುತ್ತೀರಿ. ಪ್ರಶ್ನೆ ತೊಂಬತ್ತಾರು, ಕಾಮನ್ವೆಲ್ತ್ ರಾಷ್ಟ್ರಗಳ ಮುಖ್ಯಸ್ಥರ ಸಭೆ C H C G M ಎರಡು ಸಾವಿರ ಏಳು ನಡೆದ ಸ್ಥಳ? Option A Singapore, B Sydney, C Kampala, D Dubai. ಉತ್ತರ ಕಂಪಾಲ. ಪ್ರಶ್ನೆ ತೊಂಬತ್ತೇಳು, ಮುತ್ತಯ್ಯ ಮುರಳೀಧರ್ ಇತ್ತೀಚೆಗೆ ಯಾವ ದಾಖಲೆಯನ್ನು ಸ್ಥಾಪಿಸಿದರು ಹಾಗೂ ಈ ದಾಖಲೆ ಯಾವ ಟೀಮ್ನ ವಿರುದ್ಧ ಹಾಗೂ ಯಾವ ಜಾಗದಲ್ಲಿ ಉಂಟಾಯಿತು? ಆಪ್ಷನ್ ಎ ಟೆಸ್ಟ್ ಕ್ರಿಕೆಟ್ನಲ್ಲಿ ಹತ್ತು ಸಾವಿರ ರನ್ಗಳನ್ನು ಪಡೆದಿದ್ದು ಆಸ್ಟ್ರೇಲಿಯಾ ವಿರುದ್ಧ ಲಂಡನ್ನಲ್ಲಿ. ಬಿ ಟೆಸ್ಟ್ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದಿದ್ದು ಇಂಗ್ಲೆಂಡ್ ವಿರುದ್ಧ ಕ್ಯಾಂಡಿಯಲ್ಲಿ. ಸಿ ಒಂದು ದಿನ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದಿದ್ದು ಆಸ್ಟ್ರೇಲಿಯಾ ವಿರುದ್ಧ ಪರ್ತ್ನಲ್ಲಿ. ಡಿ ಟೆಸ್ಟ್ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದಿದ್ದು ನ್ಯೂಜಿಲೆಂಡ್ ವಿರುದ್ಧ ಕಿಂಗ್ಸ್ಟನ್ನಲ್ಲಿ. ಉತ್ತರ ಟೆಸ್ಟ್ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದಿದ್ದು ಇಂಗ್ಲೆಂಡ್ ವಿರುದ್ಧ ಕ್ಯಾಂಡಿಯಲ್ಲಿ. ಪ್ರಶ್ನೆ ತೊಂಬತ್ತೆಂಟು, ತಸ್ಲೀಮಾ ನಸ್ರೀನ್ ಯಾವ ದೇಶದವರು ಹಾಗೂ ಏತಕ್ಕೆ ಹೆಸರುವಾಸಿ? ಆಪ್ಷನ್ ಎ ಭಾರತ ಚಿತ್ರಕಲೆ, ಬಿ ಬಾಂಗ್ಲಾದೇಶ್ ಸಾಹಿತ್ಯ, ಸಿ ಪಾಕಿಸ್ತಾನ ಸಂಗೀತ, ಡಿ ಬಾಂಗ್ಲಾದೇಶ್ ಸಂಗೀತ. ಉತ್ತರ ಬಾಂಗ್ಲಾದೇಶ್ ಸಾಹಿತ್ಯ.
ಪ್ರಶ್ನೆ ತೊಂಬತ್ತೊಂಬತ್ತು, ದೇಶದಲ್ಲಿ ಎಚ್ I V AIDS ರೋಗದಿಂದ ಹೆಚ್ಚು ಪೀಡಿತ ಎಂದು ಪರಿಗಣಿಸಲಾಗುವ ರಾಜ್ಯ? Option A Karnataka, B Tamil Nadu, C Rajasthan, D Maharashtra. ಉತ್ತರ ರಾಜಸ್ಥಾನ್. ಪ್ರಶ್ನೆ ನೂರು, ಮಂಗಳೂರು ಬೆಂಗಳೂರು ರೈಲು ಹಾದಿಯಲ್ಲಿ ಈ ನಿಲ್ದಾಣ ಬರುವುದಿಲ್ಲ. Option A Hassan, B Mysuru, C Mandya, D Udupi. Uttara Udupi. Thank you.